ಬಾರ್ಲಾ ಸೀನಾ, ಕುಕ ಬಾರ್ಲಾ. ಎಲ್ಲಲ್ಲ ಪುಟ್ರಂಗಜ್ಜಿ, ಪ್ರಮೀಳಮ್ಮ, ಸುಶೀಲಮ್ಮ ಎಲ್ಲರೂ ಬರ್ತಾರೆ ಅಂದೆ, ನೀನು ಒಬ್ನೇ ಬೈಜ, ಎಲ್ಲೆಲ್ಲ ಬರ್ಲಿಲ್ವಲ್ಲ ಅವರು?
ಎಲ್ಲರೂ ಬಂದೇವ್ರು ಗೌಡ್ರಿ. ನಮ್ಮ ಅಮ್ಮನೂ ಬಂದೈತೆ, ಸುಶೀಲಮ್ಮನೂ ಬಂದವಳೆ, ಪ್ರಮೀಳಮ್ಮನೂ ಬಂದೈತೆ. ಹೊರಗೆ ನಿಂತವ್ರೆ, ತಡೀರಿ ಒಂದೇ ಒಂದು ಮಿನಿಟು ಕರೆದು ಬಿಡ್ತೀನಿ.
ಎಲೆ ಹೊರ್ಗೆ ಯಾಕೆ ನಿಂತವ್ರಲ್ಲ, ಕರಿಯಲ್ಲ ಒಳಿಕೆ ಬಂದು ಕುಕಂಬ್ಲಿ.
ಯಮೌ ಯಮೌ ಸುಶೀಲಮ್ಮ, ಏ ಇವಳೆ ಬರಮ್ಮ ಒಳಿಕೆ, ಗೌಡ್ರು ಕರೀತಾ ಇದ್ದಾರೆ. ಆ ನೀವಲ್ಲಿ ಕರೀಲಿ ಅಂತಾನೆ ನಿಂತ್ಕೊಂಡಿದ್ದೀರೇನೋ ಹೊರಗೆ. ಈ ಹೆಂಗಸ್ರುದು ವಾ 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 ವಾ, ನೀವು ನೀವೊಂಥರ ಹೆಂಗೆ ಅಂದ್ರೆ ಹ್ಮ್ ಬಾಯಿಗೆ ಬರ್ತಾವಿಲ್ಲ, ಬರೀ ಒಳಗ್ ಬರ್ರಿ.
ನಾವು ಅಲ್ಲೇ ಹೊರಗೆ ಬತ್ತೀರೇನೋ ಅನ್ಕೊಂಡು ಅಲ್ಲೇ ಕೂಕೊಂಡಿವಿ. ಹ್ಮ್ ಇಲ್ಲಾಂದ್ರೆ ಒಳಗೆ ಬತ್ತಿದ್ವಿ ಆಗ್ಲೇನ.
ಅಲ್ಕಣಮ್ಮ, ಗೌಡ್ರೆ ನಿಮ್ಮನ್ನ ಒಳಗ್ ಬಿಟ್ಕೊಂಬಲ್ಲ ಅಂತಾರೆ. ಆ ಬಂದು ಕುಕಮದ್ಲು ಬಿಟ್ಟಿದ್ದು ಹೊರಗೆ ಬೇರೆ ಕುಂತೇವ್ರಿ. ಹ್ಮ್ ಯೋಟತ್ತಾತು ಗೌಡ್ರು ನಿಮ್ಮನ್ನ ಕಾಯ್ಕೊಂಡು ಕೂಕೊಂಡು, ಅವ್ರಿಗೆ ನೂರಾರು ಕೆಲ್ಸಗಳಿರ್ತವೆ. ಏನಿದು ಒಂದೇನೆ, ತಾಲೂಕ್ ಪಂಚಾಯತಿದಾಗ ಹೋಗ್ಬೇಕು, ಜಿಲ್ಲಾ ಪಂಚಾಯತಿದಾಗ ಹೋಗ್ಬೇಕು, ತಾಲೂಕ್ ಆಫೀಸಿಂದ ಹೋಗ್ಬೇಕು, ಏ ನೂರಾರು ಕೆಲ್ಸಗಳಿದಾವೆ. ಹ್ಮ್ ಬರ್ರಿ ಕುಕ ಬರ್ರಿ.
ಲೇ ಲೇ ಸೀನಾ, ಬಿಡ್ಲಾ ಬಾರ್ಲಾ, ನೀನೊಂದು ಚೇರ್ ಹೇಳ್ಕೊಂಡು ಕುಕ ಬಾರ್ಲಾ. ಪುಟ್ರಂಗಜ್ಜಿ, ಏ ಪ್ರಮೀಳಮ್ಮ, ಸುಶೀಲಮ್ಮ, ಕುಕಳ್ರಮ್ಮ ಎಲ್ಲರೂ ಕುಕಳ್ರಿ, ಇಲ್ಲಿ ಮಾತಾಡೋಣ.
ಗೌಡ್ರೆ ಈಗ ಎಲ್ಲಾರು ಕುಕೊಂಡಿದೀವಿ, ಶುರು ಹಚ್ಕೊಳ್ರಿ ಮಾತನ್ನ.
ಅಲ್ವಲ್ಲ ಸೀನಾ, ಒಂದಿಟ್ಟು ಕಾಪಿ ಗೀಪಿ ಕುಡಿತೀರಲ್ಲ, ನಮ್ಮಳಿಗೆ ಹೇಳ್ತೀನಿ ಕಾಪಿ ಕಾಸ್ಕೊಂಬತ್ತಾಳೆ. ಹಾ, ಕಾಪಿನ ಟೀನ ಕುಡಿದ್ಬಿಟ್ಟು ಮಾತು ಶುರು ಹಸ್ಕೊಂಬನ.
ಯಾ ಗೌಡ್ರೆ, ಕಾಪಿನೂ ಬೇಡ ಎಂಥದು ಬೇಡ, ಮಾತಾಡ್ರಿ. ಹ್ಮ್ ತಿರುಗ್ ಪಾಪ ಒಕ್ಕೈ ಸುಮಿತ್ರಕಾಯ ಓ ಸುಬ್ಬ ಮುಸ್ರೆ ಗಿಸ್ರೆ ಬೆಳಿಗ್ಗೆ ಕುಂತೈತೆ. ಆ ಇದ್ರ ಮಧ್ಯದಾಗ ನಾವು ಕಾಪಿ ಗೀಪಿ ಅಂದ್ರೆ ಬೈಕಂತೈತೆ. ಕಾಪಿನೂ ಬೇಡ ಟೀನೂ ಬೇಡ, ಮಾತಾಡ್ರಿ ಅದೇನು.
ಹ್ಞೂ ಹಂಗಾರೆ ಕಾಪಿ ಗೀಪಿ ಏನು ಬ್ಯಾಡೇನು? ಹಾಂ ಮಾತಾಡಿದ್ದೀನಿ ನಾನು. ಪ್ರಮೀಳಮ್ಮ, ಏನಮ್ಮ ಈಗ ಸಮಾಚಾರ? ನೆನ್ನೆ ದಿನ ಪುಟ್ರಂಗಜ್ಜಿ ಬಂದು ಹಿಂಗಾದ್ರೆ ಹಿಂಗೆ ಹಿಂಗಾದ್ರೆ ಹಿಂಗೆ ಅಂತ ಎಲ್ಲ ಹೇಳೈತೆ. ಈಗ ನೀನೊಂದು ಮಾತು ಹೇಳಮ್ಮ, ಏನು ಮಾಡೋದು, ಎತ್ ಮಾಡೋದು, ಏನಾತು, ಏನು ಕತೆ? ಹಾಂ, ನಿನ್ನ ಮನಸ್ಸಿನಾಗ ಏನೈತೆ ಹೇಳ್ಬಿಡಮ್ಮ.
ಯಾತು ಅಂತ ಹೇಳನ್ ಬಿಡ್ರಿ ಗೌಡ್ರಿ, ಯಾತು ಇಲ್ಲ ಹೇಳ್ರಿ, ನಿಮ್ಗೇನ್ ತೋರಿಸ್ತೈತೆ ಹಂಗ್ ಮಾಡ್ರಿ ಗೌಡ್ರಿ. ಹೇ ಪ್ರಮೀಳಮ್ಮ, ನೀನು ಮಾತ್ ಮಾತ್ಕು ಒಳದ್ ನಿಲ್ಸು ನೀನು. ಹಾ ಮಾತ್ ಮಾತ್ಕು ಹೆಂಗುಸ್ರು ಒಳಬ್ಯಾಡ್ದಮ್ಮ. ಹಾ ಹೊಳದ್ರಿಂದ ಎಲ್ಲನೂ ಸಮಸ್ಯೆಗಳು ಬಗೆಹರಿತವೆ ಅಮ್ಮಂಗಿದ್ರೆ ಹೇಳ್ಬಿಡು. ನಾನು ಗೌಡ್ರು ಸೀನಪ್ಪ ಎಲ್ಲರೂ ಕುತ್ಕೊಂಡು ಒಂದ್ ಎರಡು ಗಂಟೆ ಹತ್ತು ಬಿಡೋಣ. ಗಳ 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 ಹತ್ತು ಬಿಟ್ರೆ ನಿನ್ ಸಮಸ್ಯೆ ಎಲ್ಲ ಬಗೆಹರಿತವೆ ಅಂದ್ಬಿಟ್ರೆ ಹತ್ತು ಬಿಡ್ತೀವಿ ನಾವು. ಅಲ್ ಕಣೆ ಅಮ್ಮಣಿ, ಗೌಡ್ರು ಮಂತ ಕರ್ಸಿ ಏನಮ್ಮ ನಿನ್ ಸಮಸ್ಯೆ ಅಂತ ಕೇಳಿದ್ರೆ ನೀನು ಗಳ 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 ಅಂತ ಹೊತ್ತು ಬಿಟ್ರೆ ಹಾಕೈತೆ. ಹೇಳು, ನಿನ್ ಮನ್ಸನ್ನ ಏನಿದ್ದತು? ಹಾ ನೋಡಮ್ಮ, ಇಂಥ ಗೌಡ್ರು ಯಾರಿಗೂ ಸಿಗಲ್ಲ, ದೇವ್ರಿದ್ದಂಗೆ ಗೌಡ್ರು. ಅವರು ಮನ್ಸ್ಗೆ ಹಾಕ್ಕೊಂಬಿಟ್ರೆ ಏನ್ ಬೇಕಾದ್ರು ಮಾಡ್ತಾರೆ. ನೀನು ಹೊಳದ್ ನಿಲ್ಸಿ ಏನಾತು ಎತ್ತಾತು ಮುಂದೇನಾಗ್ಬೇಕು ಅಂಬದು ಹೇಳು.
ಬಿಡು ಪುಟ್ರಂಗಜ್ಜಿ, ನೀನು ಸಿಟ್ಟು ಮಾಡ್ಕೊಂಡು ಮಾತಾಡಕ್ಕೆ ಹೋಗ್ಬೇಡ. ಹೆಣ್ಮಕ್ಳು ಮನಸ್ಸು ಒಂಥರ ಹೂವು ಇದ್ದಂಗೆ. ಹ್ಞೂ ನಾವು ಅರ್ಥ ಮಾಡ್ಕೋಬೇಕು. ಆತು ಪ್ರಮೀಳಮ್ಮ, ಈಗ ಆಗದಾಗೋಯೈತೆ, ಈಗ ಮುಂದೆ ದಾರಿ ಏನು ಅಂತ ಹೇಳಮ್ಮ. ಈಗ ನಾನಿದ್ದೀನಿ, ಸೀನಪ್ಪ ಇದ್ದಾನೆ, ಪುಟ್ರಂಗಜ್ಜಿ ಐತೆ, ಹಾಂ ಬೇರೆ ಯಾರಿಲ್ಲ ಇಲ್ಲಿ, ಎಲ್ಲರೂ ನಮ್ಮರೇ ಇರೋದು. ಹೇಳ್ಕೊಂಬಿಡು ನಿನ್ನ ಸಮಸ್ಯೆ ಏನಾಯ್ತೆ. ಈಗ ಸಮಸ್ಯೆ ಗೊತ್ತೈತೆ ನಮಗೂ. ಗಂಡ ಹಿಂಗಾದ್ರೆ ಹಿಂಗೆ ನಿಮ್ಮ ಮನೆ ಬಿಟ್ಟು ಆಯ್ಕೆವನೇ ಎರಡು ಮೂರು ವರ್ಷ ಆಯೈತೆ, ಹಾಂ ನಾಲ್ಕೈದು ವರ್ಷನೇ ಆಗ್ತಾ ಬಂದಿರಬೇಕು ಏನೋ. ಹ್ಞೂ ನೀನು ಒಂಟೆ ಹೆಂಗಸು, ಒಬ್ಬಂಟಿತನ ಜೀವನ ಮಾಡ್ತಿದ್ಯಾ. ಇವಾಗ ನಿನಗೂ ಹೋಗ್ತಾ ಹೋಗ್ತಾ ವಯಸ್ಸು ಹಿಂಗೆ ಇರಲ್ಲ, ಹಾಂ ವಯಸ್ಸು ಆಕೈತೆ. ಕೊನೆಗಾಲದಾಗ ನೀನು ನೋಡ್ಕೊಂಬರ ಯಾರು, ದಿಕ್ಕೆ ಯಾರು, ದೆಸೆ ಯಾರು ಅಂತನ ನಾವು ಅಳದ್ವಿ ಕುಕಂಡು ಪುಟ್ರಂಗಜ್ಜಂಗೆ ಅಂದಮೇಲೆ ಎಲ್ಲ ಮಾತಾಡ್ಕೊಂಡ್ವಿ. ಈಗ ಹಳೆ ಕತೆ ಹೇಳ್ಕೊಂಡು ಕುಕಂಡ್ರೆ ಸುಮ್ಮನೆ ಹೇಳ್ತೀರ ಅಂದ್ರೆ ಬೇರೆ ಮಾತು ಬರಲ್ಲ. ಅದಕ್ಕೆ ಈಗ ನಿನಗೆ ನಿನಗೊಂದು ದಾರಿ ಮಾರ್ಗ ಮಾಡ್ಬೇಕು ನಾವು. ದಾರಿ ಮಾರ್ಗ ಅಂದರೆ ನಿನ್ನು ನಿನ್ನ ಗಂಡನ್ನು ಒಂದು ಮಾಡೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಹೇಳಮ್ಮ, ನಿನ್ನ ಗಂಡಗೆ ನೀನು ಗಂಡನ ತಕೋಕೆ ಇಷ್ಟನೋ ನಿನಗೆ?
ಇದೇನ್ ಗೌಡ್ರೆ ಹಿಂಗಂತಿದ್ದೀರಾ? ಹಾ, ನನ್ನ ಗಂಡನ್ ತಕ್ ನಾನು ಹೋಗಕ್ಕೆ ಅಂತ ಹಿಂಗ್ ಜರಿತೀನಿ. ಅದಂಗ ಹೇಳ್ತಾರಲ್ಲ, ಮಗ ತಾಯಿ ತಕ್ ಹೋಗಕ್ಕೆ ಅಂದನ ಹಿಂದು ಮುಂದೆ ನೋಡ್ತೈತೇನ್ ಗೌಡ್ರೆ? ಹಂಗೆ ನಾನೂನು ನನ್ಗೇನ ಅಯ್ಯಪ್ಪ ದೂರ, ಅಯ್ಯಪ್ಪನಿಂದ ದೂರ ಇರ್ಬೇಕು ಅಂಬಂದ್ ನನ್ಗೇನಿಲ್ಲ. ಹ್ಮ್, ಆದ್ರ ಅಯ್ಯಪ್ಪ ಕೂಡ ಹಿಂಸೆಗೆ ನಡ್ಕೊಂಬ್ಲಾರ್ದ ನಾನು ಈಗ ಹಿಂಗೆ ಆ ಅದಂಗ ಬೇವರ್ಸಿ ಬಾಳ ಬದುಕ್ಬೇಕಾಕೈತೆ ಅಷ್ಟೇ. ಹ್ಞೂ, ಬದುಕ್ಕೊಂಡ್ ಬಂದಿದ್ದೀನಿ. ಹ್ಞೂ ಗೌಡ್ರೆ, ನನಗೂ ಒಂದ್ ಬಾಳ್ ಬೇಕು ಅಂತನ ಕಣ್ಣೀರ ಕೈ ತೊಳೆದು ಬಿಟ್ಟಿದ್ದೀನಿ. ಕಣ್ಣೀರ ಕೈ ತೊಳಿತಿದ್ದೀನಿ, ತೊಳಿತಾನೆ ಇದ್ದೀನಿ ಇವಾಗ್ಲೂ. ಹ್ಞೂ, ಯಾರ್ ದಿಕ್ಕಿಲ್ಲ ದೆಸಿಲ್ಲ. ಹಾ, ತಿಕ್ಲು ಬಕ್ಲು ಅಂತ ನಮ್ ಸಳ ಮೈ ಬಿಟ್ರೆ ನನ್ಗಿನ್ಯಾರು ದಿಕ್ಕಿಲ್ಲ ಗೌಡ್ರೆ. ಅಪ್ಪ ಇಂತಕ್ ಹೋಗೋಣಂದ್ರೆ ಅಪ್ಪ ಇಲ್ಲ, ಅಮ್ಮ ಇಂತಕ್ ಹೋಗೋಣಂದ್ರೆ ಅಮ್ಮ ಇಲ್ಲ. ಅಣ್ಣನ ಹೊತ್ಕೇನು ನಮ್ಮನ್ ಮನೆಗೆ ಸೇರ್ಸೋದೇ ಇಲ್ಲ ನಮ್ಮನ್ನ. ಹಿಂಗಾಗಿಬಿಟ್ಟು ನನಗೂನು ನನ್ನ ಗಂಡ ಬೇಕು ಅನ್ನೋ ಅನ್ನಿಸ್ತೈತಿ ಇವಾಗ. ಹ್ಞೂ, ನನ್ನ ಗಂಡ ಬೇಕು ಗೌಡ್ರೆ, ಗಂಡ ಬೇಕು.
ಅಮ್ಮಣ್ಣಿ ಪ್ರಮೀಳಮ್ಮ, ಅಳಬೇಡ, ಸಮಾಧಾನ ಮಾಡ್ಕ. ಹ್ಞೂ ಅಳಬೇಡ, ಸಮಾಧಾನ ಮಾಡ್ಕ. ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು, ಒಳ್ಳೇದಲ್ಲ, ದರಿದ್ರ. ಅಳಬೇಡ, ಸಮಾಧಾನ ಮಾಡ್ಕ. ಅಲ್ಕಣಮ್ಮ, ನಿನ್ನ ಗಂಡನ ಕಡೆಯವರು ಸಂಬಂಧಿಕರು ಅಂತ ಇರ್ತಾರಲ್ಲ, ಅವರು ನಿಂತಾಗೆ ಮಾತುಕತೆ ಆಡ್ಕೊಂಡು ಹಾಂ ಇವಾಗಲೂ ಮಾತಾಡಿಸ್ತಾರೆ ನಮ್ಮ ಫೋನು ಗೀನು ಮಾಡ್ತಾರೆ ನಮ್ಮ. ಹಾಂ ಯಾರನ್ನ ಫೋನ್ ಮಾಡಂಗಿದ್ರೆ ನಿನ್ನ ಗಂಡನ ಬಗ್ಗೆ ಏನನ್ನ ವಿಚಾರಿಸ್ತಾರ, ಕೇಳ್ತಾರ? ಹೇಳಮ್ಮ, ಅವ್ರು ಯಾರನ್ನ ಇದ್ರೆ ಹೇಳು, ಅವ್ರ ಕಡೆಯಿಂದನೇ ಹೋಗೋಣ.
ಐದಾರು ಗೌಡ್ರೆ, ಯಾಕಿಲ್ಲ ಐದಾರೆ. ಆ ನಮ್ಮ ಅಪ್ಪ ಇದಾನಲ್ಲ ನನ್ನ ಗಂಡ, ಅವ್ರ ಅಕ್ಕಯ್ಯ ಒಂದಿತ್ತು. ಹ್ಞೂ, ರಾಧಮ್ಮ ಅಂತನ ಆಯಮ್ಮ ನನ್ ಚಂದಾಕ್ ಬಾಯ್ ಬಾವುಸ್ತೈತಿ ಇವಾಗ್ಲೂ. ಹ್ಞೂ, ಹಬ್ಬ ಉಣ್ಣೆದಾಗ ಈಗಲೂ ಫೋನ್ ಮಾಡ್ತೈತಿ, ಬಾರಮ್ಮ ಪ್ರಮೀಳಮ್ಮ ಬಾ, ಬಂದು ಅರಿಶಿನ ಕುಂಕುಮ ತಾಂಡು ಶಾಲೆಗೆಲ್ಲ ಉಟ್ಕೊಂಡು ಹೋಗು ಅಂತ ಇವಾಗಲೂ ಕರಿತೈತಿ. ಅವ್ರು ಕರೆದ ತಕ್ಷಣ ನಾನು ಹೋಗಕ್ಕಾಕೈತೇನೆ ಗೌಡ್ರೆ? ನಾನು ಇಲ್ಲ, ನಾನು ಎಂದೂ ಹೋಗಿಲ್ಲ. ಪಾಪ ಯಮ್ಮ ಬಾಳ ಬಾವನ್ ಕೆಸ್ತಿ. ಹ್ಮ್, ಇವಾಗ್ಲೂ ರಾಧಮ್ಮ ನನ್ ಕರೆದು ಇದು ಮಾಡ್ತಾಳೆ, ನಾನೇ ಹೋಗಲ್ಲ ಗೌಡ್ರೆ. ಆ ಯಮ್ಮನು ಅಷ್ಟೇನಾ, ಹೇಳೋದೆಲ್ಲ ಹೇಳೈತ್ ನಮ್ಮ ಯಪ್ಪಗೆ. ನಮ್ಮ ಯಪ್ಪ ಕುಡುಕ ಕುಡುಕ್ ಗೀಲ್ನಾಗ ಅವ್ರನ್ನು ಬೈಯೋದು, ಯಪ್ಪನ ಯಮ್ಮನ ಗಂಡನ್ನು ಬೈಯೋದು ಎಲ್ಲ ಮಾಡ್ಕೊಂಡು ಅವ್ ಎಲ್ಲಾರಿಂದ ದೂರವಾಗಿಬಿಟ್ಟವನಿ. ಹ್ಮ್, ಅವ್ರ ಅಮ್ಮಯ್ಯನ ಮಾತು ಕೇಳ್ಕೊಂಡು ಎಲ್ಲರಿಂದ ದೂರ ಆಗಿಬಿಟ್ಟವನಿ. ಹ್ಮ್, ಅಪ್ಪ ಇನ್ನು ಬಿಟ್ಟು, ಅಮ್ಮ ಇನ್ನು ಬಿಟ್ಟು, ಅಕ್ಕ ತಂಗಿಯರ್ನೆಲ್ಲರನ್ನು ಬಿಟ್ಟು, ಊರನ್ನೆಲ್ಲ ಬಿಟ್ಟು ಹೋಗಿ ಬೆಂಗಳೂರು ಸೇರಿರೋದು, ಆ ಬಾಳ್ ಬಾಳ್ತಿರೋದು ಆಗ ಅದೇ ಪೂಸ್ಕೆನವನು. ಹ್ಮ್, ಅವಕ್ಕ ಯಾವ ಅಕ್ಕನ ಗಂಡ ಮಕ್ಕಳೆಲ್ಲ ಚಂದಕ್ಕೆ ಇದಾರೆ ನನ್ ತಂಗಿ. ಹ್ಮ್, ಅಲ್ಲ ಕಣ್ ಪ್ರಮೀಳಮ್ಮ, ಈಗ ಅದು ಯಾರು ಒಂದಲ್ಲ ರಾಧಮ್ಮ ಅಂತಾನೆ. ಆಯಮ್ಮಣ್ಣಿ ಒಳ್ಳೆ ಹಾಕಿದ್ರೆ ಆಯಮ್ಮಣ್ಣನ ಆಯಮ್ಮನ್ನೇ ಮುಂದ್ ಬಿಟ್ಕೊಂಡು ನಿನ್ ಗಂಡನ್ನ ನಿನ್ನ ಒಂದು ಮಾಡಕ್ ನಾವ್ ಯಾಕೆ ಮುಂದುವರಿಬಾರ್ದು? ಹಾ, ಆಯಮ್ಮನ್ನೇ ಮುಂದ್ ಬಿಟ್ಕೊಂಡು ನಾವು ಬೆಂಗಳೂರಿಗೆ ಒಂದ್ಸಲ ಆಯಮ್ಮನ ಜೊತೆಗೆ ಹೋಗಿ ಗೌಡ್ರು ನಮ್ಮ ಸೀನಪ್ಪನು ಹೋಗಿ ಬರ್ತಾರೆ. ಹಾ, ಬೇಕಾದ್ರೆ ನಾನು ಹೋಗ್ತೀನಿ, ಬರೀ ಗಂಡು ಗಂಡು ಹತ್ರ ಹೋದ್ರು ಚೆನ್ನಾಗಿರಲ್ಲ, ನಾನು ಹೋಗ್ತೀನಿ, ಹೋಗಿ ಮಾತಾಡ್ಬೋದಲ್ಲ.
ಅಯ್ಯೋ ಪುಟ್ರಂಗಜ್ಜಿ, ಇಂಥವ ವ್ಯವಸಾಗೋಯವ ಆಲೇನ.
ಹ್ಞೂ, ಆ ರಾಧಕೈನೂ ಹೇಳೈತೆ, ರಾಧಕೈನ ಗಂಡನೂ ಹೇಳೈತೆ, ಎಲ್ಲರೂ ಹೇಳೈತೆ, ಬೇಡ ಕಳ್ಳ ಬೇಡ ಕಳ್ಳ, ಲೇ ಗಣೇಶ ಬೇಡ ಕಣೋ, ಒಂಟ್ ಜೀವನ ಒಳ್ಳೇದಲ್ಲ, ನೀನು ಹೆಂಡತಿ ಜೊತೆಗಿರಲ್ಲ ಅಂತಾರ ಎಲ್ಲರೂ ಹೇಳವ್ರಿ. ಆದ್ರೆ ಅಯ್ಯೋ ಅದ್ಯಾ ಬುದ್ಧಿ, ಬುದ್ಧಿ ಅದೆಲ್ಲಿಕ್ಕವನು ನಮ್ಮ ಯಪ್ಪ. ಹ್ಮ್, ಈಗಲೂ ನನ್ನ ಕಂಡ್ರೆ ಕುಣ್ದಾಡ್ತಾನಂತೆ. ಇವಾಗೇನಾನ ಯಾರೋ ನಮ್ಮೂರವ್ರು ಇನ್ನೊಬ್ರು ನಮ್ಮ ಯಪ್ಪ ಜೊತೆಗೆ ಇದ್ರಂತ ಒಂದು ರೂಮ್ ಮಾಡ್ಕೊಂಡು ಈಗ ಹಿಂಗೈತಿ ಕಂಡ್ಬಿಟ್ರೆ ಯಾರು ಹೇಳಿರು ಕೇಳಲ್ಲ. ಒಡ್ ನನ್ ಮಗ ನಮ್ಮ ಯಪ್ಪ. ಓ
ಗೌಡ್ರೆ, ಯಮಯ್ ಒಂದ್ರ ಒಟ್ಟು ನೀವು ಸುಮ್ಮನಿರಿ, ನಾನೊಂದು ಮಾತು ಹೇಳ್ತೀನಿ ನೋಡ್ ಪ್ರಮೀಳಮ್ಮ. ನನಗೆ ನಿನ್ನ ಗಂಡ ಯಾರು ಅಂಬೋದು ಗೊತ್ತಿಲ್ಲ, ನಿಮ್ಮ ರಿಲೇಷನ್ ಯಾರು ಯಾರು ಅಂಬೋದು ಗೊತ್ತಿಲ್ಲ. ಇದೆಲ್ಲ ಡಿಸ್ಕಷನ್ ಕೇಳಿ ಒಂದು ನಾನೊಂದು ಮಾತು ಹೇಳ್ತೀನಿ. ಟೈಮು ಅಂಬೋದು ಹಿಂಗೆ ಬಂದು ಹಿಂಗೆ ಒಯ್ಬಿಡ್ತೈತಿ. ಕೆಟ್ಟ ಟೈಮ್ ಬಂದಾಗ ನಾವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿರೂ ಕೆಟ್ಟದಾಗೆ ಕಾಮ್ತೈತಿ ಕಣ್ ಪ್ರಮೀಳಮ್ಮ. ಹಾಂ, ಈಗ ಆಗೋದು ಆಗೋಯ್ತಿ. ನೀನು ನೊಂದು ಬೆಂದಿದ್ಯಾ, ನಿನ್ನ ಬಿಟ್ಟು ನಿನ್ನ ಗಂಡನು ನೊಂದು ಬೆಂದು ಬಿಟ್ಟೆವ್ನಿ. ಇವಾಗ ಎರಡು ಕಬ್ಬಣನು ಕಾದು ಬಿಟ್ಟೆವೆ. ಈ ಟೈಮಲ್ಲಿ ಬಡಿದ್ರೆ ಚಂದ ಕೂಡ್ಕೊಂತೈತಿ ಎಂಬುದು ಗೌಡ್ರದು ನಂದು ಮಾತು. ಹಾಂ, ಈಗ ನೀನು ಈಗ ಯಪ್ಪ ಒಂದು ಮಾತು ಬೈದ್ರು ಸುಮ್ಮನಿರ್ಬೇಕು, ನೀನೊಂದು ಮಾತು ಬೈದ್ರು ನಿಮ್ಮ ಯಪ್ಪ ಸುಮ್ಮನಿರ್ಬೇಕು. ನನ್ನ ಪ್ರಕಾರ ಸುಮ್ಮನಿರ್ತೀರ. ಯಾಕಂದರೆ ಇಬ್ಬರಿಗೂ ಜೀವನ ಬೇಕು ಕಣಮ್ಮ. ಏ ಪ್ರಮೀಳಮ್ಮ, ಹಾ ಇಬ್ಬರಿಗೂ ಜೀವನ ಬೇಕು ಗೌಡ್ರೆ. ಈಗ ರಾಧಮ್ಮ ಅಂತ ಯಾರು ಹೇಳಿರಲ್ಲ, ಆಯಮ್ಮಗೆ ಆಮೇಲೆ ನಾನೇ ಫೋನ್ ಮಾಡ್ತೀನಿ. ನಾನು ಎಣ್ಣೆ ಹೊಡೆದು ಫೋನ್ ಮಾಡಿ ಬೇಜಾರಾಗ್ತಾರೆ. ನಮ್ಮಮ್ಮ ಇಂಥ ಫೋನ್ ಮಾಡಿಸಿ ನಾಳೆಗೆ ಬೆಂಗಳೂರಿಗೆ ಬರಲ್ತೀನಿ, ತುಮಕೂರಿಗೆ ಬರಲ್ತೀನಿ ಗೌಡ್ರೆ. ತುಮಕೂರಿಂದ ನಾನು, ನೀನು, ಹಾಂ ಆ ರಾಧಮ್ಮ ಮೂವಾರು ಮೊದಲು ಒಯ್ಬಿಡೋಣ ಹೋಗಿ. ಯಾಕಂದರೆ ರಾಧಮ್ಮ ಗೊತ್ತಿರ್ತೈತಿ, ಯಾಕಂದ್ರೆ ತಮ್ಮೆಲ್ಲಿರ್ತಾನೆ ಎಂಬುದು ಅಯ್ಯಮ್ಮ ಗೊತ್ತಿರ್ತೈತೆ. ಅದರಿಂದ ಅಯ್ಯಮ್ಮನ್ ಫೋನ್ ಮಾಡ್ಕೊಂಡು ದಮ್ಮಯ್ಯ ದಕ್ಕಯ್ಯ ಅನ್ಕೊಂಡು ತುಮಕೂರಿಗೆ ಕರೆಸಿ ಬೆಂಗಳೂರಿಗೆ ಹೋಗೋಣ. ಬೆಂಗಳೂರಿಗೆ ಹೋಗಿ ಪ್ರಮೀಳಮ್ಮ ಅವನ ಗಂಡ ಗಣೇಶಪ್ಪನ ನಾವು ಮೀಟ್ ಮಾಡಲೇಬೇಕು. ಮೀಟ್ ಮಾಡಿ ಆಮೇಲೆ ಒಪ್ಸೋಣ ಗೌಡ್ರಿ. ಏನನ್ನ ಅಲ್ಲಿ ಒಪ್ಸೋಣ ಬಿಡ್ರಿ. ನಮ್ಮ ಹೆಣ್ಮಗಿ ಒಳ್ಳೇದಾಕೈತಿ ಅಂದರೆ ನಾ ನಾವೇನು ಬೇಕಾದ್ರೂ ಮಾಡ್ತೇವಪ್ಪ. ಹಾಂ ಗೌಡ್ರೆ, ನಾಳೆಗೆ ಹೋಗೋಣ.
ಹ್ಞೂ ಕಂಗೌಡ್ರಿ, ನಮ್ಮ ಸೀನಪ್ಪ ಹೇಳ್ತಿರೋದನು ಸರಿಯಾಗಿ ಐತಿ. ಹ್ಞೂ, ಯಾಕಂದ್ರೆ ನಾವು ನಾವೇ ಹೋದ್ರೆ ಸರಿಯಾಗಲ್ಲ. ಯಾರೋ ಎತ್ಲಾರೋ ಯಾರ ಮಾತು ಕೇಳ್ಕೊಂಡ್ ಬಂದಿವ್ರೋ ಅಮ್ಮಂಗೆ ಆಕೈತೆ. ಆ ಅವ್ರ ಅಕ್ಕ ರಾಧಮ್ಮನ್ನು ಜೊತೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಅವನು ತಾ ತಮ್ಮನೆಗಿರ್ತಾನೆ. ಹ್ಞೂ, ಮೊದಲು ಫೋನ್ ಮಾಡ್ಸಾನ ರಾಧಮ್ಮಂತಾಗ ಫೋನ್ ಮಾಡಿಸಿ, ಮೊದಲು ನಾನು ಪ ರಾಧಮ್ಮಂತಾಗ ಮಾತಾಡ್ತೀನಿ. ಅಮ್ಮ ಹಿಂಗಾದ್ರೆ ಹಿಂಗೆ ನಿಮ್ಮ ಅಣ್ಣ ಇನ್ನು ನೋಡಕ್ ಹೋಗನ್ ಕಡೆ ನಾಳೆಗೆ ಅಂತಾರೆ. ಆಮೇಲೆ ಪ್ರಮೀಳಮ್ಮಂತ ಫೋನ್ ನಂಬರ್ ಇಸ್ಕೊಂಡು ಮಾತಾಡ್ತೀನಿ ನಾನು. ಹಾಂ, ಹೆಂಗ್ ಗೌಡ್ರೆ, ಈಗ ಇದನ್ನ ತಡ ಮಾಡ್ಕೊಂಡು ಕುತ್ಕೊಂಡ್ರೆ ಚೆನ್ನಾಗಿರಲ್ಲ. ಯಾಕೆಂದ್ರೆ ಬಿಟ್ಟಂಗ್ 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 ದೂರ ಹೋಗೋದೇ ಜಾಸ್ತಿ ಅಂತವು. ಅದಕ್ಕೆ ನಾಳಿಕೆ ಹೋಗ್ಬಿಡೋಣ. ಹಾ, ಏನೇ ಬದುಕಿದ್ರು ಒಂದಿಟ್ಟು ಬದುಕಿಕ್ಕೊಂಬಿಟ್ಟು ನಾವು ಹೋಗಿ ಬರೋಣ ಬೆಂಗಳೂರಿಗೆ. ಅವಮ್ಮಣಿ ರಾಧಮ್ಮಂತಾಗ ನಾನು ಮಾತಾಡ್ತೀನಿ ಗೌಡ್ರಿ. ಹ್ಞೂ
ಪುಟ್ರಂಗಜ್ಜಿ ಒಂದ್ರ ಒಟ್ಟು ತಡಿ. ಲೇ ಸೀನಪ್ಪ, ತಡಿಲ್ಲ ತಡಿಲ್ಲ ಒಂದ್ರ ಒಟ್ಟು. ನಾವು ನಾವೇ ನಿರ್ಧಾರ ತಕೊಂಡ್ರೆ ಚೆನ್ನಾಗಿರಲ್ಲ ಕಳ್ಳ. ಅವಮ್ಮಣಿ ಕುಂತವಳು ಪ್ರಮೀಳಮ್ಮ. ಅಮ್ಮ ಯಾ ಪ್ರಮೀಳಮ್ಮ, ಹೇಳಮ್ಮ, ಈಗ ಎಲ್ಲ ಮಾತುಕತೆ ನೀನು ಕೇಳಿಸ್ಕೊಂಡಿದ್ದ. ಆ ನಿಮ್ಮ ರಾಧಮ್ಮನ ಮುಂದೆ ಬಿಟ್ಕೊಂಡು ಹೋದ್ರೆ ಕೆಲಸ ಗೆಲ್ಬೋದೇನಮ್ಮ ನಾವು? ಹಾಂ.
ಅಯ್ಯ, ಅವ್ನು ಯಾರ ಮಾತನ್ನು ಕೇಳಲ್ಲ ಗೌಡ್ರಿ. ಹ್ಞೂ, ಅಯ್ಯಪ್ಪ ಯಾರ ಮಾತನ್ನು ಕೇಳಲ್ಲ. ಹ್ಞೂ, ಆಗ್ಲಿ, ಇದು ಒಂದ್ ಆಗ್ಬಿಡ್ಲಿ ಗೌಡ್ರಿ, ಇದು ಒಂದ್ ಆಗ್ಬಿಡ್ಲಿ. ಯಾಕಂದ್ರೆ ನೀವೇ ಹೇಳಿರಲ್ಲ, ಕಾಲ ಸರ್ದೋಕೈತೆ, ಕೆಟ್ಟ ಕಾಲ್ ಬಂದಾಗ ಆ ಯಾವ ಕೆಲ್ಸನೂ ಆಗಲ್ಲ, ಒಳ್ಳೆ ಕಾಲ್ ಬಂದಾಗ ಎಂತ ಕೆಲ್ಸನೂ ಆಗ್ತವೆ ಅಂತ ನೀವೇ ಹೇಳಿರಲ್ವೇ? ಆಗ್ಲಿ, ಇದು ಒಂದಾಗ್ಲಿ, ನಾನು ದಮ್ ಕಟ್ಕೊಂಡು ತಡಿತೀನಿ. ಹ್ಮ್ ಗೌಡ್ರೆ, ಅಯ್ಯಪ್ಪ ಕುಡ್ದಿಗಿಲ್ಲ ಏನೇನೋ ಮಾತಾಡಕ್ ಹೋಗ್ಕನಿ. ಹಾ, ನೀವು ಜಾಸ್ತಿ ಬೇಜಾರ್ ಮಾಡ್ಕೊಂಬಕ್ ಹೋಗ್ಬೇಡ್ರಿ. ಯಾಕಂದ್ರೆ ನನಗೋಸ್ಕರ ನೀವೆಲ್ಲ ತೊಂದ್ರೆ ಸಿಕ್ಕಾಯ್ಕೊಂತೀರ ಅಂಬದ್ ನನಗೊಂದು ಅಳುಕು. ಹ್ಮ್, ಎಂತ ಮಾತು ಹೇಳ್ಚ ಪ್ರಮೀಳಮ್ಮ ನೀನು? ಅರ ಹಂಗಾರೆ ನಮ್ಮನೆಗೆ ಹೆಣ್ಮಕ್ಳಿಲ್ವೇ? ನಮ್ಮೂರಾಗ ಹೆಣ್ಮಕ್ಳಿಲ್ವೇ? ಹಾ, ನಾವು ಹೆಣ್ಮಕ್ಳಲ್ವೇ? ಹಂಗಾರೆ ನಿನ್ ಕಷ್ಟ ನಮ್ ಕಷ್ಟ ಅಂತ ನಾವೆಂದು ತಿಳ್ಕೊಂಡೇ ಇಲ್ವೇ? ಆ ಸುಮ್ಕಿರು. ಅಯ್ಯಪ್ಪ ಏನೇ ಬೈದ್ರು ನಾವೂನು ಅರ್ಥ ಮಾಡ್ಕೊಂತೀವಿ. ಹಾ, ನಾವು ಏನು ಅರ ಊರ ಮಾತಾಡಕ್ ಹೋಗಲ್ಲ. ಗೌಡ್ರ ಇದ್ದಾರೆ, ಅವರು ನೀಡ್ಲುವಾಗೆ ಮಾತಾಡ್ತಾರೆ. ಅದೇನ ಆಗ್ಲಿ, ನಾಳೆಗೆ ಹೋಗಿ ಬರ್ತೀವಿ ಸುಮ್ಕಿರು. ನೀನ್ ಧೈರ್ಯವಾಗಿರು ನೀನು. ಹಾ, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಕೈತೆ. ನಿನ್ನು ನಿನ್ ಗಂಡನ್ನು ಒಂದ್ ಮಾಡೇ ಮಾಡ್ತೀವಿ ಸುಮ್ಕಿರು.
ಆತು ಕಣ್ ಪುಟ್ಟರಂಗಜ್ಜಿ ಬಿಡು. ಲೇ ಸೀನಾ, ನಾಳೆ ಗೊತ್ತು ಮುಂಚೆನಾ ಹೊರ್ಟು ಬಿಡೋಣ ಕಣ ಬೆಂಗಳೂರಿಗೆ. ಹಾ ಪುಟ್ಟರಂಗಜ್ಜಿ ನೀನು ಅಷ್ಟೇನಾ. ಆಮೇಕಿಂದನ ಇಲ್ಲಿಂದ ಹೋದ್ಮೇಲೆ ಪ್ರಮೀಳಾ ಮುಂತಾಗೆ ಫೋನ್ ನಂಬರ್ ಇಸ್ಕೊಂಡ ರಾಧಾ ಮುಂತಾಗ ಮಾತಾಡು. ರಾಧಾ ಮುಂತಾಗ ಮಾತಾಡಿ ನಾಳೆಗೆ ತುಮಕೂರಿಗೆ ಬರೋಕೆ ಹೇಳು. ತಿರ್ಗಿ ಆಯಮ್ಮಣಿ ಆತನ ಬದುಕು ಬಾಳಿ ಇಕ್ಕೊಂಡಳು ತಿರುಗಿ ಬರ್ದಂಗೆ. ನಾವು ಅಲ್ಟು ಆಯಮ್ಮಣಿ ಬರಲಿಲ್ಲ ಅಂದ್ರೆ ಸರಿ ಆಗಲ್ಲ. ಫೋನ್ನಾಗ ಮಾತಾಡ್ಕೊಂಡು ಏನ್ ಪುಟ್ಟರಂಗಜ್ಜಿ, ಹಾ ನಾಳೆಗೆ ಹೋಗಿ ಬಂದ್ಬಿಡೋಣ.
ಆತು ಗೌಡ್ರಿ, ಆತು.